ಅಶ್ವಿನ್ನ ಬಿಸಿಯುಸಿರಿನ ಶಾಖ ಅವಳ ಕಿವಿಗಳ ಬಳಿ ಕಚಗುಳಿಯಾಗುತ್ತಿತ್ತು. ಉಸಿರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನ ಮಾತುಗಳನ್ನು ಕೇಳುತ್ತಿದ್ದವಳಿಗೆ ಅವನು ನೀಡಿದ ಆ ಮುತ್ತಿನ ಉಡುಗೊರೆ ಅವಳಲ್ಲಿ ನಾಚಿಕೆಯ ಅಲೆಗಳನ್ನು ಸೃಷ್ಟಿಸಿತ್ತು. ಅವಳ ಮನದಲ್ಲಿ ಮೂಡಿದ್ದ ಎಲ್ಲ ಯೋಚನೆಗಳನ್ನು ಗಾಳಿಗೆ ತೂರಿ ಅವನ ತೋಳಲ್ಲಿ ಕರಗಿಬಿಡುವ ಹಂಬಲವಾಗಿತ್ತು ಕ್ಷಣ. ಆದರೆ ಅಶ್ವಿನ್ ಕೇಳಿದ ಆ ಪ್ರಶ್ನೆ ಉತ್ತರಕ್ಕಾಗಿ ಕಾಯುತ್ತಾ ಅಲ್ಲೇ ನಿಂತಿದ್ದ ಅವನು. ಆನ್ ಆಗಿದ್ದ ಟ್ಯಾಪ್ನಿಂದ ಸುರಿಯುತ್ತಿದ್ದ ನೀರು ಅವಳ ಕೈಗಳನ್ನು ಒದ್ದೆ ಮಾಡುತ್ತಲೇ ಇದ್ದವು. ಮಾತುಗಳು ಗಂಟಲಲ್ಲಿ ಸಿಕ್ಕಿಕೊಂಡ ಹಾಗೆ ಒಂದು ಕಡೆಯಾದರೆ ಅವನ ಮುಖವನ್ನು ಎದುರಿಸುವ ಶಕ್ತಿ ಈಗ ಅವಳಲ್ಲಿ ಇರಲಿಲ್ಲ. ಅಶ್ವಿನ್ಗೆ ಮತ್ತೊಮ್ಮೆ ಅವಳ ಮೌನದ ಅರ್ಥವಾಗಿತ್ತು. ಆ ಕ್ಷಣದಲ್ಲಿ ಅವನಿಗೆ ಏನನ್ನಿಸಿತೋ ಮತ್ತೊಮ್ಮೆ ಶೀತಲಾಳನ್ನು ಅಪ್ಪಿಕೊಳ್ಳುವ ಮನಸ್ಸಾಯಿತು. ಆದರೆ ಈಗ ಆ ಧೈರ್ಯ ಬರಲಿಲ್ಲ. ಸುರಿಯುತ್ತಿದ್ದ ನೀರನ್ನು ನಿಲ್ಲಿಸಿದವನು ಅಡುಗೆ ಮನೆಯಿಂದ ಹೊರಗೆ ಹೋದ. ಶೀತಲ್ ತಾನು ಅನುಭವಿಸುತ್ತಿದ್ದ ನೋವುಗಳನ್ನು ಒಂದು ಮಟ್ಟಿಗೆ ಜಯಿಸಿದ್ದಳು. ಆದರೆ ಇನ್ನೂ ಬಹಳಷ್ಟು ಅವಳನ್ನು ತಡೆಹಿಡಿದಿದ್ದವು. ಶೀತಲ್ ಅಶ್ವಿನ್ ಕಡೆಗೆ ತಿರುಗಿದಾಗ ಅವನ ಬೆನ್ನು ಅವಳಿಗೆ ಕಾಣಿಸಿತಷ್ಟೆ. ಆಳವಾದ ಉಸಿರನ್ನು ತಂದುಕೊಂಡವಳು ಮತ್ತೊಮ್ಮೆ ಕೆಲಸದಲ್ಲಿ ತೊಡಗಿದಳು. ಸ್ವಲ್ಪ ಸಮಯದ ನಂತರ ಅಡುಗೆ ಮನೆಯ ಕೆಲಸವನ್ನು ಮುಗಿಸಿದ ನಂತರ ಶೀತಲ್ ಹೊರಗೆ ಬಂದಳು. ಅಶ್ವಿನ್ ಮತ್ತು ಆರಾಧ್ಯ ಇನ್ನೂ ರೂಮಿನಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅವರ ಬಳಿ ಹೋಗಲು ಇಚ್ಛಿಸದ ಶೀತಲ್ ಹಾಲ್ನಲ್ಲಿ ಕ್ಲೀನ್ ಮಾಡಲು ಶುರು ಮಾಡಿದಳು. ಹೇಳಬೇಕು ಅಂದರೆ ಕ್ಲೀನ್ ಮಾಡೋದು ಒಂದು ನೆಪ ಆಗಿತ್ತು ಅಷ್ಟೆ. ವಾಸ್ತವದಲ್ಲಿ ಶೀತಲ್ ತನ್ನ ಭಾವನೆಗಳ ಪ್ರವಾಹವು ಉಕ್ಕಿ ಹರಿಯುವುದನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಳು. ಎಲ್ಲೋ ಇದನ್ನು ಅರ್ಥ ಮಾಡಿಕೊಂಡಿದ್ದ ಅಶ್ವಿನ್ ಕೂಡ ಶೀತಲ್ಗೆ ಅವಳಿಗೆ ಬೇಕಾದ ಸಮಯವನ್ನು ಕೊಟ್ಟು ಅವಳಿಂದ ದೂರ ಉಳಿದಿದ್ದನು. ಆಗಲೇ ಆರಾಧ್ಯ ಹೊರಬಂದು, ರೆಡಿಯಾಗು ಶೀತಲ್, ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ ಎಂದಳು. ಶೀತಲ್ ಗಡಿಯಾರದತ್ತ ಕಣ್ಣು ಹಾಯಿಸಿದಳು. ಸಂಜೆ 5 ಗಂಟೆ ತೋರುತ್ತಿತ್ತು ಅದು. ಆರಾಧ್ಯ ಶೀತಲ್ಗೆ ಹೇಳಿದವಳೇ ತನ್ನ ರೂಮಿಗೆ ಹಿಂತಿರುಗಿದಳು. ಶೀತಲ್ ಕೆಲವು ಕ್ಷಣ ಹಾಗೆಯೇ ನಿಂತು ನಂತರ ರೂಮಿನತ್ತ ನಡೆದಳು. ಅಶ್ವಿನ್ ಅವಳ ರೂಮಿನಲ್ಲಿ ಇದ್ದ ಕಾರಣ ಅವಳು ಆರಾಧ್ಯಳ ರೂಮಿಗೆ ಹೋದಳು. ಶೀತಲ್ ಜೀವನದಲ್ಲಿ ಎಲ್ಲ ಬಣ್ಣಗಳು ಸುಂದರವಾಗಿ ಕಾಣುತ್ತಿದ್ದವು. ಆದರೆ ಕೆಲವು ಬಣ್ಣಗಳು ಅವಳ ಕಣ್ಣುಗಳಲ್ಲಿ ಅಶ್ವಿನ್ನ ಗುರುತಾಗಿ ಮಾರ್ಪಟ್ಟಿದ್ದವು. ಅದೇ ಬಿಳಿ ಬಣ್ಣದಂತೆ. ಹೌದು, ಅಶ್ವಿನ್ ಯಾವುದೇ ಬಿಳಿ ಬಣ್ಣವನ್ನು ಧರಿಸಿದಾಗಲೆಲ್ಲ ಶೀತಲ್ ಅವನನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡುತ್ತಿದ್ದಳು. ಉಕ್ಕುವ ಜಲಪಾತ, ದಟ್ಟಣೆಯ ಮೋಡ, ಮಂಜಿನ ಹನಿ, ಸುರಿಯುವ ಮಳೆ, ನೊರೆ ಹಾಲು, ಹೀಗೆ ಅವಳ ಲಹರಿಯಲ್ಲಿ ಬಿಳಿ ಎಂದರೆ ಅಶ್ವಿನ್ ಎನ್ನುವಂತಿತ್ತು.
ಶೀತಲ್ ಬಿಳಿ ಬಣ್ಣದ ಉದ್ದನೆಯ ಸ್ಕರ್ಟ್ ಮತ್ತು ಅದೇ ರೀತಿಯ ಸಡಿಲವಾದ ಟಾಪ್ ಧರಿಸಿದ್ದಳು. ಆರಾಧ್ಯಳ ಧ್ವನಿ ಹೊರಗಿನಿಂದ ಕೇಳಿಸಿತು. ಇಂದು ಶೀತಲ್ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಾಗ ಅವಳ ಮುಖದಲ್ಲಿ ಬದಲಾವಣೆ ಕಾಣಿಸಿತ್ತು. ಒತ್ತಾಯದ ನಗು ಅವಳಿಗೆ ಈಗ ಬೇಡವಾಗಿತ್ತು. ತಿಳಿಕಂದು ಕೆಂಪು ಬಣ್ಣದಿಂದ ಸುರುಳಿಯಾಗಿದ್ದ ಕೂದಲನ್ನು ಬಾಚಿಕೊಂಡಳು. ಎರಡೂ ಕಡೆಯಿಂದ ಸ್ವಲ್ಪವಷ್ಟೇ ಕೂದಲನ್ನು ತೆಗೆದುಕೊಂಡು ಮಧ್ಯಕ್ಕೆ ಸೇರಿಸಿ ಒಂದು ಕ್ಲಿಪ್ ಹಾಕಿದಳು. ಸ್ವತಂತ್ರ ಸಿಕ್ಕ ಕೂದಲು ಅವಳ ಬೆನ್ನೆಲ್ಲ ಹರಡಿಕೊಂಡಿತ್ತು. ತುಟಿಗಳಿಗೆ ಕಿತ್ತಳೆ ಬಣ್ಣದ ಲಿಪ್ಸ್ಟಿಕ್ ಹಚ್ಚಿಕೊಂಡಳು. ಕನ್ನಡಿಯಲ್ಲಿ ಮತ್ತೊಮ್ಮೆ ತನ್ನನ್ನು ತಾನು ನೋಡಿಕೊಂಡಳು. ಕಿವಿಗೆ ಚಿಪ್ಪಿನ ಒಳಗೆ ಅಡಗಿ ಕುಳಿತ ಮುತ್ತಿನಂತಿರುವ ಕಿವಿಯೋಲೆಗಳನ್ನು ಹಾಕಿಕೊಂಡಳು. ಕುತ್ತಿಗೆಯಲ್ಲಿ ಕಂಡು ಕಾಣದಷ್ಟು ಸಣ್ಣದಾದ ಚಿನ್ನದ ಸರವಿತ್ತು. ಇದೆಲ್ಲ ಅಲಂಕಾರ ಅವಳಿಗೆ ಇಷ್ಟವೇ ಆಗಿರಲಿಲ್ಲ. ಆದರೆ ಮೊದಲ ಬಾರಿಗೆ ಕನ್ನಡಿಯ ಮುಂದೆ ಇಷ್ಟು ಹೊತ್ತು ನಿಂತಿದ್ದಳು ಅವಳು. ಅಶ್ವಿನ್ ಕಣ್ಣಿಗೆ ತಾನು ಸುಂದರವಾಗಿ ಕಾಣಬೇಕು ಎನ್ನುವ ಅಂಶವೊಂದು ಅವಳ ಮನಃಪಟಲದಲ್ಲಿ ನಿಂತುಬಿಟ್ಟಿತ್ತು. ಆರಾಧ್ಯ ಮತ್ತೊಮ್ಮೆ ಕರೆದಾಗ ಶೀತಲ್ ಹೊರಗೆ ಬಂದಳು. ಬಾಗಿಲಿನ ಬಳಿ ನಿಂತಿದ್ದ ಅಶ್ವಿನ್ ತಿರುಗಿ ಶೀತಲ್ ಕಡೆಗೆ ನೋಡಿದಾಗ ಕಿವಿಯಲ್ಲಿ ಇದ್ದ ಫೋನನ್ನು ಮರೆತು ಕ್ಷಣ ಅವಳನ್ನೇ ನೋಡುತ್ತಾ ಕಳೆದು ಹೋಗಿದ್ದ. ಶೀತಲ್ ಕಣ್ಣುಗಳು ಅಶ್ವಿನ್ನ ಬಟ್ಟೆಗಳ ಮೇಲೆ ಬಿದ್ದವು. ಅವನು ಸ್ವತಃ ಮೋಡ ಕವಿದ ಹಾಗಿರುವ ಬಿಳಿ ಪ್ಯಾಂಟ್ ಮತ್ತು ಮಂಜಿನಂತಹ ಬಿಳಿ ಶರ್ಟ್ ತೊಟ್ಟಿದ್ದ. ಇಬ್ಬರನ್ನು ಅಕ್ಕಪಕ್ಕ ನಿಲ್ಲಿಸಿದರೆ ಬೆಸ್ಟ್ ಪೇರ್ ಅನ್ನದವರೇ ಇರುತ್ತಿರಲಿಲ್ಲ. ಆರಾಧ್ಯ ಕಿಲಕಿಲನೆ ನಗುತ್ತಾ, ವಾವ್, ನೀವಿಬ್ರು ಬಿಳಿ ಬಣ್ಣದ ಬಟ್ಟೆಗಳನ್ನ ಹಾಕೊಂಡಿದ್ದೀರಿ ಎಂದಳು. ಅಶ್ವಿನ್ ನಿರಂತರವಾಗಿ ತನ್ನನ್ನೇ ನೋಡುತ್ತಿರುವುದನ್ನು ಕಂಡು ಶೀತಲ್ ಕೆನ್ನೆಗಳು ಕೆಂಪಾಗಿದ್ದವು. ಮುಂದಕ್ಕೆ ಬಂದಿದ್ದ ಮುಂಗುರುಳನ್ನು ಕಿವಿಯ ಹಿಂದಕ್ಕೆ ಸಿಗಿಸಿಕೊಂಡು ತಲೆಬಾಗಿ ನಿಂತಳು. ಕದಪುಗಳ ಬಣ್ಣ ಅಶ್ವಿನ್ ಕಣ್ಣಿಗೆ ಬಿದ್ದಾಗಿತ್ತು ಆಗಲೇ. ಹೋಗೋಣ ಎಂದಳು ತಲೆ ಬಾಗಿಸಿಯೇ. ಅಶ್ವಿನ್ ಫೋನ್ನಲ್ಲಿ ಮಾತನಾಡುತ್ತಲೇ ಹೊರಗೆ ಹೋದ. ಆರಾಧ್ಯ ಅವನನ್ನು ಹಿಂಬಾಲಿಸಿದಳು. ಶೀತಲ್ ಮನೆಗೆ ಲಾಕ್ ಮಾಡಿಕೊಂಡು ಹೊರಬಂದಾಗ ಕಾರಿನ ಹಿಂದಿನ ಸೀಟಿನಲ್ಲಿ ಆರಾಧ್ಯ ಕುಳಿತಿರುವುದನ್ನು ನೋಡಿದಳು. ಅಶ್ವಿನ್ನ ಪಕ್ಕದ ಸೀಟ್ ಖಾಲಿಯಾಗಿತ್ತು, ಅವಳ ಹೃದಯದಂತೆಯೇ. ಶೀತಲ್ ಯಾವಾಗಲೂ ಕೂರುತ್ತಿದ್ದ ಅದೇ ಜಾಗವದು. ಶೀತಲ್ ತನ್ನೊಂದಿಗೆ ಹೋರಾಡುತ್ತಾ ಬಹಳ ಸಮಯ ಕಳೆದಿದ್ದಳು. ಭಯ, ಅವಳ ಉಸಿರುಗಟ್ಟುವಿಕೆ. ಆದರೆ ಇಂದು ಅವಳು ಅದೆಲ್ಲದರಿಂದ ಹೊರಬಂದಿದ್ದಳು. ಸೇಫ್ ಝೋನ್ನ ಹುಡುಕಾಟದಿಂದಲ್ಲದಿದ್ದರೆ ಅವಳು ಇಂದು ಅಲ್ಲಿ ಕೂರಲು ಆಗುತ್ತಿರಲಿಲ್ಲವೇನೋ. ಶೀತಲ್ ಈಗ ತುಂಬ ಸ್ಟ್ರಾಂಗ್ ಆಗಿದ್ದಳು. ಆರಾಧ್ಯ, ಶೀತಲ್ ಬಾ, ಸೂರ್ಯ ಇನ್ನೇನೋ ಮುಳುಗು ಹೋಗ್ತಾನೆ. ಚಿಂತೆಯಲ್ಲಿ ಮುಳುಗಿ ಹೋಗಿದ್ದವಳನ್ನು ಆರಾಧ್ಯ ಎಚ್ಚರಿಸಿದಳು. ಮುಂದಿನ ಕ್ಷಣ ಡೋರ್ ಓಪನ್ ಮಾಡಿದವಳು ಸೀಟ್ ಮೇಲೆ ಕುಳಿತಳು. ಸೀಟ್ ಬೆಲ್ಟ್ ತೊಟ್ಟ ತಕ್ಷಣ ಅಶ್ವಿನ್ ತನ್ನ ಕಾರನ್ನು ಸ್ಟಾರ್ಟ್ ಮಾಡಿ ಮುಂದಕ್ಕೆ ನಡೆಸಿದನು.
ಆರಾಧ್ಯ ತುಂಬ ಬುದ್ಧಿವಂತಳಾಗಿದ್ದಳು. ಅವಳು ಮಾತನಾಡಿದ ರೀತಿ ಅವಳು 14 ವರ್ಷದ ಹುಡುಗಿ ಎಂದು ತೋರುತ್ತಿರಲಿಲ್ಲ. ಈ ಕಡಿಮೆ ಸಮಯದಲ್ಲಿ ಅಶ್ವಿನ್ ಮತ್ತು ಆರಾಧ್ಯ ಇಬ್ಬರ ನಡುವೆ ಗಾಢವಾದ ಸ್ನೇಹ ಬೆಳೆದಿತ್ತು. ಯಾರಾದರೂ ತಮ್ಮ ನಂಬಿಕೆಯನ್ನು ಗೆದ್ದರೆ ಅವರು ಅವನ ಎಲ್ಲ ಪರೀಕ್ಷೆಗಳನ್ನು ಎದುರಿಸುವುದು ಹುಡುಗಿಯರಲ್ಲಿ ಸಹಜವಾಗಿ ಬಂದಿರುತ್ತದೆ. ಮನೆ ಹಿಂದೆ ಉಳಿದು ಕಾರು ಮುಂದಕ್ಕೆ ಸಾಗುತ್ತಿದ್ದಂತೆ ಶೀತಲಾಳ ಮೂಗಿಗೆ ಇಂಪಾದ ಪರಿಮಳವೊಂದು ಬಡಿಯಿತು. ಎಸಿ ಆನ್ ಆಗಿರಲಿಲ್ಲ, ಮ್ಯೂಸಿಕ್ ಕೂಡ ಇರಲಿಲ್ಲ. ಆದರೆ ಶೀತಲ್ಗೆ ತನ್ನ ಹತ್ತಿರ ಅದೇ ಸೇಫ್ ಝೋನ್ ಕ್ರಿಯೇಟ್ ಆಗುತ್ತಿದೆ ಎಂದು ಅನಿಸಲು ಶುರುವಾಯಿತು. ಇಂದು ಬಹಳ ಸಮಯದ ನಂತರ ಅವಳು ಮತ್ತೆ ಸೇಫ್ ಫೀಲ್ ಮಾಡಿದಳು. ಇದ್ದಕ್ಕಿದ್ದ ಹಾಗೆ, ನಾನು ಹೇಳಿದ ಸರಿನಾ ಶೀತಲ್ ಎಂದು ಕೇಳಿದಳು ಆರಾಧ್ಯ. ಟ್ರಾನ್ಸ್ನಲ್ಲಿ ಇದ್ದ ಶೀತಲ್ ಎಚ್ಚರಗೊಂಡು ಮುಖವನ್ನು ಅತ್ತ ತಿರುಗಿಸಿ ಕಣ್ಣುಗಳನ್ನು ಒರೆಸಿಕೊಂಡಳು. ಹತ್ತಿರದಲ್ಲೇ ಕುಳಿತಿದ್ದ ಅಶ್ವಿನ್ ಶೀತಲ್ ತನ್ನ ಕಣ್ಣುಗಳಿಂದ ಅಳಿಸಿ ಹಾಕಲು ಪ್ರಯತ್ನಿಸುತ್ತಿರುವ ಪ್ರತಿಯೊಂದು ಭಾವನೆಯನ್ನು ಅರ್ಥ ಮಾಡಿಕೊಂಡನು. ಆದರೆ ಏನೂ ಹೇಳದೆ ಮೌನವಾಗಿದ್ದ. ಮತ್ತೊಮ್ಮೆ ಅಶ್ವಿನ್ ಆರಾಧ್ಯಳೊಟ್ಟಿಗೆ ಮಾತನಾಡಲು ಶುರು ಮಾಡಿದ. ಆರಾಧ್ಯ ಶೀತಲ್ ತನಗೆ ಕಲಿಸಿದ ಎಲ್ಲವನ್ನೂ ಅಶ್ವಿನ್ ಮುಂದೆ ಹೇಳಿಕೊಳ್ಳುತ್ತಿದ್ದಳು. ಶಾಲೆಯಿಂದ ಕೂಡ ಶುರು ಮಾಡಿದ್ದಳವಳು. ಶೀತಲ್ ಆಳವಾದ ಉಸಿರು ಬಿಟ್ಟು ಮುಂದೆ ನೋಡುತ್ತಾ ಕುಳಿತಳು. ಕ್ರಾಸ್ ಮಾಡಿಕೊಳ್ಳುವಾಗ ಅಶ್ವಿನ್ ದೂರ ನೋಡುತ್ತಿದ್ದ. ಶೀತಲ್ ಕಣ್ಣುಗಳು ಸ್ಟೇರಿಂಗ್ ಹಿಡಿದಿದ್ದ ಅವನ ಕೈಗಳ ಮೇಲೆ ಬಿದ್ದವು. ಆ ಕೈಗಳು ಈಗಲೂ ಹಾಗೆಯೇ ಇದ್ದವು. ಅದೇ ದಾರಗಳು, ಅದರ ಜೊತೆಗೆ ಬಳೆಯೊಂದು ಆ್ಯಡ್ ಆಗಿತ್ತು. ಇನ್ನೊಂದು ಕೈಯಲ್ಲಿ ಅದೇ ವಾಚ್, ಮೊಣಕೈವರೆಗೆ ಚಾಚಿರುವ ಅದೇ ತೋಳುಗಳು. ಮತ್ತೊಮ್ಮೆ ಶೀತಲ್ ನೋಟ ಅಶ್ವಿನ್ನ ಹಗುರವಾದ ಗಡ್ಡದಿಂದ ಅವನ ಕುತ್ತಿಗೆಯವರೆಗೆ ಸರಿಯಿತು. ಅವನ ಶರ್ಟ್ನ ಆ ಗುಂಡಿ ಇನ್ನೂ ತೆರೆದಿತ್ತು. ಕಾರು ತಿರುವು ಪಡೆಯುತ್ತಿದ್ದಂತೆ ಅಶ್ವಿನ್ ಮುಂದೆ ನೋಡಿದ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಅವನ ಕಣ್ಣುಗಳು ಶೀತಲ್ ಕಣ್ಣುಗಳತ್ತ ನೋಡಿದವು. ಕ್ಷಣದಲ್ಲೇ ಅಲ್ಲಿ ಮಹಾಸಂಗಮವಾಗಿತ್ತು. ಅಶ್ವಿನ್ ಸ್ಟೇರಿಂಗ್ ತಿರುಗಿಸುತ್ತಾ, ನೀನ್ ನನಗೆ ಡ್ರೈವ್ ಮಾಡೋಕ್ ಬಿಡ್ತೀಯಾ ಎಂದ. ಇದ್ದಕ್ಕಿದ್ದಂತೆ ಅವನ ಮಾತನ್ನು ಕೇಳಿದ ಶೀತಲ್ ಮುಜುಗರಕ್ಕೆ ಒಳಗಾದಳು. ಅಶ್ವಿನ್ ಯಾಕೆ ಹಾಗೆ ಹೇಳಿದನು ಎಂದು ಅವಳಿಗೆ ತಿಳಿಯಲಿಲ್ಲ. ನಿನ್ನನ್ನು ನೋಡೋಕೆ ನನಗೆ ಕಷ್ಟ ಆಗ್ತಿದೆ ಎಂದು ಕಾರನ್ನು ತಿರುಗಿಸಿದ ಅಶ್ವಿನ್ ಹೊರಗೆ ನೋಡುತ್ತಾ, ನೀನು ನನ್ನನ್ನು ನೋಡಿದಾಗೆಲ್ಲ ನನಗೆ ತಕ್ಷಣ ನಿನ್ನ ಕಣ್ಣಿಂದ ದೂರ ಓಡೋಗ್ಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ನನಗೆ ನಿನ್ನನ್ನು ಅಪ್ಪಿಕೊಳ್ಬೇಕಂತ ಅನ್ನಿಸ್ತಾ ಇದೆ. ಅದ್ರ ಜೊತೆಗೆ ನಿನ್ನ ತುಟಿಗಳು ನನ್ನ ಮನಸ್ಸನ್ನು ಉತ್ತೇಜಿಸ್ತಾ ಇವೆ ಎಂದ. ಅವನ ಮಾತುಗಳು ಇದ್ದಕ್ಕಿದ್ದ ಹಾಗೆ ಶೀತಲ್ ಹೃದಯ ಬಡಿತವನ್ನು ಹೆಚ್ಚಿಸಿದವು. ಅವಳ ಗಂಟಲು ಒಣಗಿ ಉಗುಳು ನುಂಗುವ ಹಾಗಾಗಿತ್ತು. ಮುಖ ತಿರುಗಿಸಿದವಳು ಸದ್ದಿಲ್ಲದೆ ಹೊರಗೆ ನೋಡುತ್ತಾ ಕುಳಿತಳು.
ಸ್ವಲ್ಪ ಸಮಯದ ನಂತರ ಕಾರು ನಿಂತಿತು. ಅಶ್ವಿನ್ ಸೀಟ್ ಬೆಲ್ಟ್ ಬಿಚ್ಚಿ, ನೀನು ನನಗೆ ಪರ್ಮಿಷನ್ ಕೊಟ್ಟರೆ ನಾನು ನಿನ್ನ ಟಚ್ ಮಾಡ್ತೀನಿ, ಅವಳನ್ನೇ ನೋಡುತ್ತಾ ಕೇಳಿದ. ಶೀತಲ್ಗೆ ಕಾರಿನಿಂದ ಇಳಿಯಲೇ ಮನಸ್ಸಾಗಲಿಲ್ಲ. ಆದರೆ ಏನಾದರೂ ತಪ್ಪು ನಡೆದ್ರೆ ಹೃದಯ ಅಳುಕಿತ್ತು. ಆರಾಧ್ಯ ಇಳಿದವಳೇ ಕಡಲ ಕಿನಾರೆಯ ಕಡೆಗೆ ಓಡಿದಳು. ಅದೇನು ಅವಳಿಗೆ ಅಪರಿಚಿತ ಜಾಗವಲ್ಲ. ಅಶ್ವಿನ್ ಕಾರಿನಿಂದ ಕೆಳಗೆ ಇಳಿದಿದ್ದ. ಹುಷಾರು ಆರಾಧ್ಯ, ಕೂಗಿ ಹೇಳಿದ. ಆದರೆ ಆರಾಧ್ಯಳಿಗೆ ಅವನ ಮಾತು ಕೇಳಲೇ ಇಲ್ಲ. ಕಾರಿನಲ್ಲಿ ಕುಳಿತವಳ ಮನದ ಸುತ್ತಲೂ ಅವನಾಡಿದ ಮಾತುಗಳೇ ಗಿರಕಿ ಹೊಡೆಯುತ್ತಿದ್ದವು. ನಾಚಿಕೆ ಬೆರೆತ ಮಿಶ್ರ ಭಾವನೆಗಳನ್ನು ಅನುಭವಿಸುತ್ತಿದ್ದ ಶೀತಲಾಳ ಕಡೆಗೆ ನೋಡಿದ ಅಶ್ವಿನ್ ನಗುತ್ತಾ, ನಾನ್ ತಮಾಷೆ ಮಾಡಿದೆ ಎಂದಾಗ ಶೀತಲ್ ಅಶ್ವಿನ್ ಕಡೆಗೆ ನೋಡಿದಳು. ಅಶ್ವಿನ್ ಮುಗುಳ್ನಕ್ಕ. ಶೀತಲ್ಗೆ ಅವನ ಮಾತುಗಳು ಅರ್ಥವಾಗಿದ್ದವು. ಅಶ್ವಿನ್ ನಗುವನ್ನು ನೋಡಿ ತಾನೂ ಕೂಡ ತುಟಿಯರಳಿಸಿದಳು. ಅಶ್ವಿನ್ನ ಮುಖದ ಮೇಲಿನ ಆ ನಗುವನ್ನು ಅವಳು ಬಹಳ ಸಮಯದ ನಂತರ ನೋಡಿದ್ದಳು. ಹೌದು, ತುಂಬ ಸಮಯದ ನಂತರ. ಶೀತಲ್ ಅಶ್ವಿನ್ ನೀಡುತ್ತಿದ್ದ ಸಂದರ್ಶನದ ಎಲ್ಲ ವಿಡಿಯೋಗಳನ್ನು ನೋಡುತ್ತಿದ್ದಳು. ಪೊಲೀಸರೊಂದಿಗೆ ಸೇರಿ ಹೆಣ್ಣು ಮಕ್ಕಳನ್ನು ಸೇವ್ ಮಾಡುತ್ತಿದ್ದ. ಆದರೆ ಈ ನಗು ಅವಳೆಂದಿಗೂ ನೋಡಿರಲಿಲ್ಲ. ಅವನ ಮನದಲ್ಲಿ ಯಾವುದೇ ನೋವಿಲ್ಲದಾಗ ಮೂಡುವ ಮಗುವಿನ ನಗು ಅದು. ಶೀತಲ್ ನಿಧಾನವಾಗಿ ತನ್ನ ಸೀಟ್ ಬೆಲ್ಟ್ ಅನ್ನು ಬಿಚ್ಚಿ ಹೊರಗೆ ಬಂದಾಗ ಅಶ್ವಿನ್ ಮುಂದೆ ಹೋಗುತ್ತಿದ್ದುದನ್ನು ನೋಡಿದಳು. ಕಡಲ ತೀರವು ಖಾಲಿಯಾಗಿರಲಿಲ್ಲ. ಆದರೆ ಆ ತೀರದಲ್ಲಿದ್ದ ಎಲ್ಲರೂ ತಮ್ಮದೇ ಲೋಕದಲ್ಲಿ ನಲಿಯುತ್ತಿದ್ದರು. ಅಲೆಗಳು ಆರಾಧ್ಯಳ ಪಾದಗಳನ್ನು ಮುಟ್ಟಿದ ತಕ್ಷಣ ಆರಾಧ್ಯ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚುತ್ತಿದ್ದಳು. ಅವಳಿಗೆ ನೀರೆಂದರೆ ಅದೆಷ್ಟು ಇಷ್ಟವೆಂದರೆ ಅಲೆಗಳ ಜೊತೆ ಆಟಕ್ಕಿಳಿದವಳಿಗೆ ಜಗದ ಪರಿವೆಯೇ ಇಲ್ಲವಾಗಿತ್ತು. ಆಕಾಶವು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಸೂರ್ಯ ಮುಳುಗಲು ಹೊರಟಿದ್ದ. ಶೀತಲ್ ಮರಳಿನ ಮೇಲೆ ಕುಳಿತಿದ್ದಳು. ಅಶ್ವಿನ್ ಆರಾಧ್ಯಳ ಬಳಿಗೆ ಹೋದನು. ಆರಾಧ್ಯ ಅವನಿಗೆ ಶೀತಲ್ ಅಲೆಗಳ ಜೊತೆ ಆಡುವ ಆಟದ ಬಗ್ಗೆ ಹೇಳಿದಳು. ನಗು ನಗುತ್ತಾ ಅಲೆಗಳ ಜೊತೆ ಆ ಕಬಡ್ಡಿ ಆಟವನ್ನು ಆಡಲು ಶುರು ಮಾಡಿದಳು. ಅವರಿಬ್ಬರು ಖುಷಿಯಲ್ಲಿ ಕುಣಿದಾಡುತ್ತಿದ್ದುದನ್ನು ನೋಡಿದ ಶೀತಲ್ ಮುಖದಲ್ಲಿ ನಗು ಅರಳಿತು. ಹುಡುಕಾಟ ಪೂರ್ಣವಾಗಿದೆ ಎನಿಸಲು ಶುರುವಾಗಿತ್ತು. Open the eyes, everything is even more beautiful than you imagined. ಈಗ ಅದನ್ನು ಕಳ್ಕೊಳ್ಬೇಡ. ಓಡುತ್ತಿರುವ ಜೀವ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದಂತೆ ಅನಿಸಿತ್ತು. ಆದರೆ ಯಾವುದೇ ಭಯವಿರಲಿಲ್ಲ. ಏಕೆಂದರೆ ಕಳೆದು ಹೋಗಲಿರುವ ಎಲ್ಲವೂ ಈಗ ಅವಳ ಕಣ್ಣ ಮುಂದೆಯೇ ಇತ್ತು. ತನ್ನ ಎರಡೂ ಕಾಲುಗಳಿಗೆ ಕೈಗಳಿಂದ ಬಂಧಿಸಿ ಕುಳಿತಿದ್ದವಳು ಕನಸಲ್ಲಿ ತೇಲಿದ್ದಂತೆ ಅಶ್ವಿನ್ ಕಡೆಗೆ ನೋಡುತ್ತಿದ್ದಳು.
ಅಶ್ವಿನ್ನ ಮುಖದ ಮೇಲಿನ ಸಂತೋಷ ಅವಳ ಹೃದಯವನ್ನು ತಲುಪಿತ್ತು. ಇದ್ದಕ್ಕಿದ್ದ ಹಾಗೆ ಅವಳ ಹೃದಯದಲ್ಲಿ ಮೂಡಿದ್ದ ಮಾತುಗಳು ಅವಳ ತುಟಿಗಳ ಮೇಲೆ ಬಂದವು. I love you. ಅಶ್ವಿನನ್ನು ಸ್ಪರ್ಶಿಸುವಂತೆ ತಂಪಾದ ಗಾಳಿಯಲ್ಲಿ ಅವಳ ಮಾತುಗಳು ತೇಲಿ ಹೋಗಿದ್ದವು ಅವನ ಬಳಿಗೆ. ಇದ್ದಕ್ಕಿದ್ದ ಹಾಗೆ ಅವಳತ್ತ ನೋಡಿದನವನು. ಕ್ಷಣಕಾಲ ನಾಲ್ಕು ಕಣ್ಣುಗಳು ಸೇರಿದ್ದವು. ಸೂರ್ಯ ತನ್ನ ಗಮ್ಯ ತಲುಪಿದ್ದ. ಆದರೆ ಇನ್ನೂ ಬೆಳಕಿತ್ತು. ಗೋವಾದ ಆ ಕಡಲ ತೀರವು ಪಾಪ್ ಮ್ಯೂಸಿಕ್ನಿಂದ ಜಗಮಗಿಸುತ್ತಿತ್ತು. ಶೀತಲ್ ತನ್ನನ್ನು ನೋಡುತ್ತಿರುವುದನ್ನು ನೋಡಿ ಅಶ್ವಿನ್ ತುಸು ಹೊತ್ತು ಅವಳನ್ನು ಹಾಗೆಯೇ ನೋಡಿದ. ಹಾಗೆಯೇ ನಿಂತವನನ್ನು ಆರಾಧ್ಯ ಕೈ ಹಿಡಿದು ಎಳೆದುಕೊಂಡು ಹೋದಳು. ಅವಳು ಓಡಲು ಶುರು ಮಾಡಿದಳು. ಶೀತಲ್ ಗಾಳಿಯಲ್ಲಿ ಹಾರುತ್ತಿದ್ದ ಕೂದಲನ್ನು ಬೆರಳುಗಳ ಮೂಲಕ ಹಿಡಿದು ಹಿಂದಕ್ಕೆ ತಳ್ಳುತ್ತಿದ್ದಳು. ಆದರೆ ಈಗ ಅವಳ ಹೃದಯ ಹಾರಲು ಶುರು ಮಾಡಿತ್ತು. ಶೀತಲ್ ಆರಾಧ್ಯಳ ಜೊತೆ ಕುಳಿತಿದ್ದ ಅಶ್ವಿನ್ನನ್ನು ನೋಡಿದಳು. ಆರಾಧ್ಯ ಸ್ವಲ್ಪ ಸಮಯದಲ್ಲೇ ಅಶ್ವಿನನ್ನು ಹಚ್ಚಿಕೊಂಡಿದ್ದನ್ನು ನೋಡಿ ಅವಳಿಗೆ ತುಂಬಾ ಖುಷಿಯಾಗಿತ್ತು. ಆರಾಧ್ಯ ಅವನೊಟ್ಟಿಗೆ ತುಂಬಾ ಮಾತನಾಡುತ್ತಿದ್ದಳು. ನಮ್ಮ ಆಯ್ಕೆಯು ನಮ್ಮದೇ ಆದ ಆಯ್ಕೆಯ ಆಯ್ಕೆಯಾದಾಗ ಅದು ಎಷ್ಟು ಚೆನ್ನಾಗಿರುತ್ತದೆ. ಶೀತಲ್ ಮನೆಯದಲ್ಲಿ ಮೂಡಿದ ಆಲೋಚನೆಗೆ ಮುಖದಲ್ಲಿ ನಗು ಮೂಡಿತು. ಸೂರ್ಯ ಮುಳುಗಿದ್ದ ಜಾಗ ಕಂದು ಬಣ್ಣಕ್ಕೆ ತಿರುಗಿತ್ತು. ಅದು ಒಂದು ತರಹದ ಭೂಮಿಯ ಕೊನೆಯೇನೋ ಎಂಬಂತೆ ಕಾಣುತ್ತಿತ್ತು. ಆಕಾಶದಲ್ಲಿ ಕತ್ತಲೆಯ ಜೊತೆಗೆ ತುಸು ಬೆಳಕೂ ಇತ್ತು. ಈ ಸಮಯ ಹೀಗೆಯೇ ನಿಂತು ಬಿಡಬಾರದೆ ಎನಿಸಿತ್ತು ಅವಳಿಗೆ. ಅವಳಿಗೆ ಆ ಹಗಲು, ಆ ರಾತ್ರಿ ಮತ್ತು ಆ ಬೆಳಗು ಯಾವುದೂ ಬೇಡವಾಗಿತ್ತು. ಅಶ್ವಿನನ್ನು ನೋಡುತ್ತಾ ಹೀಗೆಯೇ ಕುಳಿತು ಬಿಡುವ ಕೆಲಸ ಎಷ್ಟು ಚೆನ್ನಾಗಿದೆ ಎನಿಸಿತ್ತು ಅವಳಿಗೆ. ತುಂಬಾ ಖುಷಿಯಾಗಿದ್ದಳು. ಏಕೆಂದರೆ ಶೀತಲಾಳ ಮನಃಶಾಂತಿ ಅವನ ಸಂತೋಷದಲ್ಲಿತ್ತು. ಇದ್ದಕ್ಕಿದ್ದ ಹಾಗೆ ಅವಳ ಕಿವಿಯ ಬಳಿ ಬಿಸಿ ಉಸಿರಿನ ಶಾಖ ಸೋಕಿದಾಗ ಅವಳಿಗೆ ಮೈ ಜುಮ್ಮೆನಿಸಿದ ಹಾಗಾಗಿತ್ತು. ಅವಳಿಗೆ ಇಷ್ಟವಾದ ಅವನ ಮೈಯ ಘಮ ಅವಳ ಸನಿಹವೆಲ್ಲ ಹರಡಿಕೊಂಡಿತ್ತು. ಕಣ್ಣು ಮುಚ್ಚಿದವಳಿಗೆ ಅವನ ಇರುವು ಹೊಸ ರೋಮಾಂಚನವನ್ನು ಉಂಟು ಮಾಡಿತ್ತು. ಸಾಗರದ ಅಲೆಗಳಿಗಿಂತಲೂ ಜೋರಾಗಿ ಆರ್ಭಟಿಸುತ್ತಿತ್ತು ಅವಳ ಹೃದಯ. ಕಣ್ಣು ಮುಚ್ಚಿದವಳು ಹಾಗೆಯೇ ಹಿಂದಕ್ಕೆ ಬಾಗಿದಳು. ಅವಳು ಎಣಿಸಿದಂತೆಯೇ ಅವನೆದೆ ಅಲ್ಲಿ ಅವಳಿಗೆ ಆಸರೆಯಾಗಿತ್ತು. ಮುಖದ ಮೇಲೆ ಮೂಡಿದ್ದ ಮಂದಹಾಸ ನೂರಾರು ಕನಸುಗಳಿಗೆ ಸಾಕ್ಷಿಯಾಗಿತ್ತು. ಆಳವಾದ ಉಸಿರನ್ನು ಬಿಟ್ಟವಳು ಆ ಬೆಚ್ಚನೆಯ ಗೂಡಿನಲ್ಲಿ ಗುಬ್ಬಿಯಾದಳು. I love you Sheetal. ಜೇನಿನಲ್ಲಿ ಅದ್ದಿದಂತಿತ್ತು ಅವನ ಧ್ವನಿ. ಹಾಗೆಯೇ ಕಣ್ಣು ಮುಚ್ಚಿದ ಶೀತಲ್, ಇದೆಲ್ಲನೂ ಹೀಗೆ ಇರುತ್ತಾ ಎಂದಳು. ಅಶ್ವಿನ್ ನನ್ನ ಕೊನೆ ಉಸಿರಿರೋವರೆಗೂ ಭರವಸೆ ನೀಡಿದ. ಅವನೆದೆಗೆ ಒರಗಿಯೇ ತಲೆ ಎತ್ತಿ ಅವನ ಮುಖವನ್ನು ನೋಡಿದಳು. ಕಣ್ಣು ತೆರೆದವಳು ಅಶ್ವಿನ್ನ ತುಟಿಗಳ ಮೇಲೆ ತನ್ನ ತುಟಿಯೂರಿದಳು. ಅನುರಾಗದ ಪ್ರೇಮಕ್ಕೆ ಆ ಗಳಿಗೆಯಲ್ಲಿ ತಣ್ಣನೆಯ ಗಾಳಿ ಸುಗಂಧದ ಪರಿಮಳವನ್ನು ಹೊತ್ತು ತಂದರೆ ಅಲೆಗಳು ನಾಚಿ ಕಣ್ಮುಚ್ಚಿದ್ದವು. ಆಗಷ್ಟೇ ಮೂಡಿ ಬರುತ್ತಿದ್ದ ಚಂದ್ರ ಮುಗುಳು ನಕ್ಕ.
ಹಠಾತ್ತಾಗಿ ಲಭಿಸಿದ ಮುತ್ತಿನ ಕಾಣಿಕೆಗೆ ತನ್ಮಯನಾಗಿದ್ದವನಿಗೆ ಆ ಕ್ಷಣ ಹಾಗೆಯೇ ನಿಂತುಬಿಟ್ಟಂತೆ ಅನಿಸಿತ್ತು. ದೂರ ದೂರವೇ ಓಡುತ್ತಿದ್ದವಳು ಮೊದಲ ಬಾರಿಗೆ ಪ್ರೇಮದ ಕಾಣಿಕೆಯನ್ನು ಅರ್ಪಿಸಿದ್ದಳು. ಅಶ್ವಿನ್ ಮನ ಹುಚ್ಚೆದ್ದು ಕುಣಿದಿತ್ತು. ಕಣ್ಣು ತೆರೆದವನಿಗೆ ಅವಳ ಕೆಂಪಾದ ಮುಖ ಇನ್ನಷ್ಟು ಅವನನ್ನು ಕೆರಳಿಸುತ್ತಿತ್ತು. ಅವಳನ್ನೇ ನೋಡುತ್ತಾ ಕಣ್ಣಲ್ಲಿ ಅಪಾರ ಪ್ರೀತಿಯನ್ನು ತುಂಬಿಕೊಂಡು, ಇನ್ನು ಕಾಯಲಾರೆ, ಮದುವೆ ಆಗ್ಬಿಡೋಣ ಎಂದ. ಮರುಕ್ಷಣವೇ ಶೀತಲ್ ಮತ್ತೊಮ್ಮೆ ದಿಗ್ಭ್ರಮೆಗೊಂಡಳು. ಅಶ್ವಿನ್, ನನ್ನ ಜೀವನ ಸಂಗಾತಿಯಾಗಿ ಜೀವನದುದ್ದಕ್ಕೂ ನನ್ನ ಜೊತೆ ಬರ್ತೀಯಾ ನಿವೇದನೆ ಮಾಡಿದ್ದ. ಶೀತಲ್ ಅಶ್ವಿನ್ನ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಅವನ ಕಣ್ಣುಗಳನ್ನೇ ನೋಡಿದಳು. ನೂರಾರು ಸಂಭಾಷಣೆ ಒಮ್ಮೆಲೆ ನಡೆದಿತ್ತು. ಅಶ್ವಿನ್ ಮತ್ತೊಮ್ಮೆ ಅದೇ ಪ್ರೀತಿ ಮತ್ತು ಹಂಬಲದಿಂದ, ಶೀತಲ್ ಹೇಳು ಎಂದ. ಅಶ್ವಿನ್ ಎದೆಯ ಮೇಲೆ ತಲೆ ಇಟ್ಟವಳು, ನನಗೆ ಈ ಪ್ರೀತಿನ ಮತ್ತೊಮ್ಮೆ ಫೀಲ್ ಮಾಡ್ಬೇಕನ್ನಿಸ್ತಿದೆ ಎಂದಳು. ಮರುಕ್ಷಣವೇ ಅಶ್ವಿನ್ ಶೀತಲ್ ಕೈಯನ್ನು ಹಿಡಿದು ತನ್ನ ಎದೆಯ ಎಡಭಾಗಕ್ಕೆ ಇಟ್ಟನು. ಶೀತಲ್ ಅಶ್ವಿನ್ನ ಹೃದಯದ ಬಡಿತವನ್ನು ಅನುಭವಿಸುತ್ತಾ ಕಣ್ಣು ಮುಚ್ಚಿದಳು. ಅಶ್ವಿನ್, ಮತ್ತೊಮ್ಮೆ ಒಂಟಿಯಾಗಿ ಬದುಕೋದು ಕಷ್ಟ ಆಗಿತ್ತು. ನೀನಿಲ್ಲ ಅಂತ ಹೇಳ್ಬಿಟ್ರೆ ನಾನು ನನ್ನನ್ನು ಹೇಗೆ ನಿಭಾಯಿಸ್ಕೋಬೇಕು ಅಂತ ಯೋಚಿಸಿ ಸಾಕಾಗಿದ್ದೆ ನಾನು ಎಂದ. ಆಗ ಇಬ್ಬರಿಗೂ ಆರಾಧ್ಯಳ ನಗುವಿನ ಶಬ್ದ ಕೇಳಿಸಿತು. ಅವಳು ಅವರ ಮುಂದೆಯೇ ಇದ್ದಳು, ಆದರೆ ಸಮುದ್ರದ ಅಲೆಗಳೊಂದಿಗೆ ಆಟವಾಡುತ್ತಿದ್ದಳು. ಅಶ್ವಿನ್ ಶೀತಲ್ ಕಡೆಗೆ ನೋಡುತ್ತಾ, ಮನೆಗೋಗಣ್ವಾ ಎಂದು ಕೇಳಿದ. ಶೀತಲ್ ಹ್ಞೂ ಎಂದಳು.